ಕೋಹಳ್ಳಿ ಗ್ರಾಮದಲ್ಲಿ ಸರಣಿ ಮನೆ ಕಳ್ಳತನವಾಗಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮದಲ್ಲಿ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕಳ್ಳತನವಾಗಿದೆ. ಮನೆಯ ಬೀಗ ಒಡೆದು ಮನೆಯಲ್ಲಿ ಹಣವನ್ನು ದೋಚಿ ಪರಾರಿಯಾದ ಕಳ್ಳರು ಒಂದು ಲಕ್ಷಕ್ಕೂ ಅಧಿಕ ಹೆಚ್ಚು ಹಣವನ್ನು ದೋಚಿ ಪರಾರಿಯಾಗಿದ್ದಾರೆ.
ಅಜ್ಜ, ಏನೇನು ಓದಾರ್ರಿ?
ಇಲ್ರಿ, ಒಂದು ಹತ್ತು ಸಾವಿರ ರೂಪಾಯಿ ಇದ್ದು ರೀ.
ಹಾಂ.
ಮತ್ತು ಅವಟ್ ಹೋದಾರ್ರಿ. ಒಂದು ಅರವತ್ತು ತೊಲೆ ಬಂಗಾರ ಇತ್ತು ರೀ.
ಯಾವಾಗ ಓದಾರ್ರಿ?
ಒಂದು ಒಂದು ಗಂಟೆ.
ರಾತ್ರಿ ರೀ?
ಒಂದೂವರೆ ಒಂದೂವರೆ ತಗೊಳ್ರಿ ಟೈಮಿಂಗ್.
ಟೈಮಿಂಗ್ ನಾ
ಇವತ್ತು ಒಂದೂವರೆ ಹೋಗ್ರಿ.
ಐದುವರೆಗೆ ಬಂದೇನಿ ರೀ ನಾ.
ಬೆಳಗ್ಗೆ ರೀ?
ಹ್ಞೂ.
ಹಾಂ, ರಾತ್ರಿ ಹೋದಾರ್ರಿ?
ಹ್ಞೂ ರೀ, ರಾತ್ರಿ ಯಾವಾಗ ಹೋದಾರ ಯಾರು ಗೊತ್ತು.
ಮನ್ಯಾಗ ಯಾರು ಇದ್ದಿಲ್ಲನ್ರಿ?
ಯಾರೂ ಇಲ್ಲ ರೀ, ಮೂರು ಮನೆ ಹಂಗೆ ಅದಾವ್ರಿ.
ಹಾಂ, ನಿಮ್ಮ ಹೆಸರು ರೀ?
ಸತ್ಯವ್ರಿ.
ಅಡ್ರೆಸ್ ರೀ?
ವಾಗ್ಮೂರಿ.
ಮಾರುತಿ ಜಂಬಗಿ, ಸತ್ಯವ್ವ ವಾಘ್ಮೋರೆ, ಸಿದ್ದಪ್ಪ ಜಂಬಗಿ ಎಂಬುವರಿಗೆ ಸೇರಿದ ಮನೆಯಲ್ಲಿ ಕಳ್ಳತನ ನಡೆದಿದ್ದು, ಸ್ಥಳಕ್ಕೆ ಭೇಟಿ ನೀಡಿ ಐಗಳಿ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Uday Hosmani, K N N news, Chikkodi.